Hello hello hello.
ಎಲ್ಲರೂ ಚೇರ್ ಮೇಲೆ ಆಸನ ಆಗ್ಬೇಕಂತ ಹೇಳ್ತಾ.
ಬೇತೂರು ರೋಡಲ್ಲಿ ಈಗ ವೆಂಕಟೇಶ್ವರ ಶ್ರೀ ವೆಂಕಟೇಶ್ ಹಾಗೂ ಚಾರ್ಲಿ ಅವರು ನಿಭಾಯಿಸ್ತಿದ್ದಾರೆ. ಈ ತುರ್ತಾಗಿ ಕರೆಯುವಂತ ಸಭೆ ಉದ್ದೇಶ ಏನಂದ್ರೆ, ನಮ್ಮ ಮೊದಲನೇದಾಗಿ ಈ ಕಾರ್ಯಕ್ರಮಕ್ಕೆ ಬಂದಿರುವಂತ ನಮ್ಮ ಎಸ್ ಪಿ ಮೇಡಮ್ ಅವರಿಗೆ ನಾವು, ಉಮಾ ಪ್ರಸಾದ್ ಮೇಡಮ್ ಅವರಿಗೆ, ಎಲ್ಲ ಸದಸ್ಯರಿಗೂ, ಅಧ್ಯಕ್ಷರಿಗೂ, ಪದಾಧಿಕಾರಿಗಳಿಗೂ ನಾವು ಸ್ವಾಗತವನ್ನು ಕೋರ್ತೀವಿ. ಅದೇ ರೀತಿ ಇಮಾಮ್ ನಗರ್ ನೂರಾನಿ ಮಸೀದಿ ಕಮಿಟಿಯ ಎಲ್ಲ, ಹಾಗೆ ಮುಂದಿನ ಭಾಗ ಬೇತೂರು ರೋಡು ಹದಿಮೂರನೇ ವಾರ್ಡಿಂದ ಬಂದಿರುವಂತ ಮುಖಂಡರಿಗೂ ನಾವು ಸ್ವಾಗತವನ್ನು ಕೋರ್ತೀವಿ. ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯಾಗಿ ವಹಿಸಿರುವ ಸೈಯದ್ ಚಾರ್ಲಿ ಕಾರ್ಪೊರೇಟರ್ ಅವರಿಗೂ ನಾವು ಸ್ವಾಗತವನ್ನು ಕೋರ್ತೀವಿ. ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮ, ಈ ಒಂದು ಸೌಹಾರ್ದತೆ ಸಭೆಯನ್ನು ಮಾಡಬೇಕಂತ ನಿನ್ನೆ ಏನು ಎರಡು ದಿವಸದಿಂದ Davanagere ಯಲ್ಲಿ ಒಂದು ಗೊಂದಲದ ಸೃಷ್ಟಿಯಾಗಿ, ನಮ್ಮಲ್ಲಿ ಯಾವುದೇ ರೀತಿಯ ನಾವು ಇರುವಂತ ಭೇದ ಭಾವ, ಯಾವುದೇ ರೀತಿಯ ಏನು ಗೊಂದಲ ಇಲ್ಲ. ಹೊರಗಿಂದ ಬಂದು ಒಂದು ಸೃಷ್ಟಿಯನ್ನು ಮಾಡಿ ನಮಗೆ ಇಲ್ಲಿ ಜೀವನ ಮಾಡಕ್ಕೆ ಒಂದು ಏಕತೆಯಿಂದ ಇಲ್ಲಿ ನಾವು ಇದ್ದೀವಿ, ಒಂದು ಸೌಹಾರ್ದತೆಯನ್ನು ಕಾಪಾಡ್ತೀವಿ ಅಂತ ಒಂದು ಸಂದೇಶ ಮಾಡ್ಬೇಕು. ಮಾಡಿದ್ದಕ್ಕೆ ನೀವೆಲ್ಲ ಅವರ ಒಂದು ಕರೆಗೆ ಎಲ್ಲರೂ ಬಂದಿದ್ದಕ್ಕೆ ನಾವು ನಿಮ್ ಎಲ್ಲರಿಗೂ, ಎಲ್ಲ ಮುಖಂಡರಿಗೂ ಹೃದಯಪೂರ್ವಕ.
Hello hello hello.
ಎಲ್ಲರೂ ಚೇರ್ ಮೇಲೆ ಆಸನ ಆಗ್ಬೇಕಂತ ಹೇಳ್ತಾ.
ಬೇತೂರು ರೋಡಲ್ಲಿ ಈಗ ವೆಂಕಟೇಶ್ವರ ಶ್ರೀ ವೆಂಕಟೇಶ್ ಹಾಗೂ ಚಾರ್ಲಿ ಅವರು ನಿಭಾಯಿಸ್ತಿದ್ದಾರೆ. ಈ ತುರ್ತಾಗಿ ಕರೆಯುವಂತ ಸಭೆ ಉದ್ದೇಶ ಏನಂದ್ರೆ, ನಮ್ಮ ಮೊದಲನೇದಾಗಿ ಈ ಕಾರ್ಯಕ್ರಮಕ್ಕೆ ಬಂದಿರುವಂತ ನಮ್ಮ ಎಸ್ ಪಿ ಮೇಡಮ್ ಅವರಿಗೆ ನಾವು, ಉಮಾ ಪ್ರಸಾದ್ ಮೇಡಮ್ ಅವರಿಗೆ, ಎಲ್ಲ ಸದಸ್ಯರಿಗೂ, ಅಧ್ಯಕ್ಷರಿಗೂ, ಪದಾಧಿಕಾರಿಗಳಿಗೂ ನಾವು ಸ್ವಾಗತವನ್ನು ಕೋರ್ತೀವಿ. ಅದೇ ರೀತಿ ಇಮಾಮ್ ನಗರ್ ನೂರಾನಿ ಮಸೀದಿ ಕಮಿಟಿಯ ಎಲ್ಲ, ಹಾಗೆ ಮುಂದಿನ ಭಾಗ ಬೇತೂರು ರೋಡು ಹದಿಮೂರನೇ ವಾರ್ಡಿಂದ ಬಂದಿರುವಂತ ಮುಖಂಡರಿಗೂ ನಾವು ಸ್ವಾಗತವನ್ನು ಕೋರ್ತೀವಿ. ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯಾಗಿ ವಹಿಸಿರುವ ಸೈಯದ್ ಚಾರ್ಲಿ ಕಾರ್ಪೊರೇಟರ್ ಅವರಿಗೂ ನಾವು ಸ್ವಾಗತವನ್ನು ಕೊಡ್ತೀವಿ. ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮ, ಈ ಒಂದು ಸೌಹಾರ್ದತೆ ಸಭೆಯನ್ನು ಮಾಡಬೇಕಂತ ನಿನ್ನೆ ಏನು ಎರಡು ದಿವಸದಿಂದ Davanagere ಯಲ್ಲಿ ಒಂದು ಗೊಂದಲದ ಸೃಷ್ಟಿಯಾಗಿ, ನಮ್ಮಲ್ಲಿ ಯಾವುದೇ ರೀತಿಯ ನಾವು ಇರುವಂತ ಭೇದ ಭಾವ, ಯಾವುದೇ ರೀತಿಯ ಏನು ಗೊಂದಲ ಇಲ್ಲ. ಹೊರಗಿಂದ ಬಂದು ಒಂದು ಸೃಷ್ಟಿಯನ್ನು ಮಾಡಿ ನಮಗೆ ಇಲ್ಲಿ ಜೀವನ ಮಾಡೋಕೆ ಒಂದು ಏಕತೆಯಿಂದ ಇಲ್ಲಿ ನಾವು ಇದ್ದೀವಿ, ಒಂದು ಸೌಹಾರ್ದತೆಯನ್ನು ಕಾಪಾಡ್ತೀವಿ ಅಂತ ಒಂದು ಸಂದೇಶ ಮಾಡ್ಬೇಕು. ಮಾಡಿದ್ದಕ್ಕೆ ನೀವೆಲ್ಲ ಅವರ ಒಂದು ಕರೆಗೆ ಎಲ್ಲರೂ ಬಂದಿದ್ದಕ್ಕೆ ನಾವು ನಿಮ್ ಎಲ್ಲರಿಗೂ, ಎಲ್ಲ ಮುಖಂಡರಿಗೂ ಹೃದಯಪೂರ್ವಕ.